ಎತ್ತೋದ್ಲಿ ಇವಳು ನಮ್ಮಳು ಇನ್ನೂ ಬರ್ಲಿಲ್ವಲ್ ಮಂತಕ್ಕೆ. ರಾಜಮ್ಮ, ಏಯ್ ರಾಜಮ್ಮ, ರಾಜಮ್ಮ! ಯಾಕೆ ಈ ಅಜ್ಜಿ ಹಿಂಗಳ್ತಾ ಬರುತ್ತೆ? ಯಾರಪ್ಪ ಈ ಅಜ್ಜಿ? ಯಾಕಜ್ಜ ಹಿಂಗಳ್ತೀಯ? ಯಾವ ಊರು?
ಅಜ್ಜಲ್ಲ, ನಾನ್ ರಾಜಮ್ಮ. ಹಚ್ಕೊಂಡಂಗೆ ಕಾಣ್ತೀನಿ ನಾನು.
ರಾಜಮ್ಮ? ಯಾರಾಜಮ್ಮ?
ನಿಮ್ಮ ಅಯ್ಯಮ್ಮನೇ ನಾನು. ಹಾಂ, ರಾಜಮ್ಮ. ರಾಜಮ್ಮ ಅಲ್ವೇ ನಾನು? ಗುರ್ತಿರ್ಲಿಲ್ವೇ?
ರಾಜಿ, ನೀನೇ? ಈ ಯಾಕೆಲ್ಲ ಏನೆಲ್ಲ ನಿನ್ನ ಅವತಾರ? ಅಯ್ಯೋ ದೇವ್ರಿ, ಇದ್ಯಾತಿದು ಹಿಂಗೆ ಕಾಣ್ತೀಯ? ರಾಜಮ್ಮಾಗಿ ಬೋಡಮ್ಮ ಆಗಿದೀಯ? ಹಾಂ, ತಲೆಯಾಗ ಒಂದು ಕೂದಲಿಲ್ಲ, ಕಣ್ಣು ಬಿಲ್ಲ. ಅಯ್ಯೋ ದೇವ್ರಿ, ಯಾಕೆ ಏನಾತಿ ಹಿಂಗೆ? ಅಯ್ಯೋ ದೇವ್ರು, ನನಗೆ ಯಾರಪ್ಪ ಮಂಗತು? ಅಯ್ಯೋ ದೇವ್ರಿ, ಅಲ್ಲ ಯಾಕೆ ಹಿಂಗೆ ಇಂಥ ಅವತಾರ ನಿಂದು?
ಹ್ಞೂ, ನಾನೇ ರಾಜಮ್ಮ. ಏನು ಹೇಳ್ಬಾರ್ದು ಬಿಡತ್ತ, ಹೋಗತ್ ನನಗೆ ನಾಚಿಕೆದಂಗಾಗುತ್ತಂಗೆ. ಅಲ್ಲಿಂದ ಬರಕ್ ನಾಚಿಕೆದಂಗಾತು.
ಹಂಗಂಗೆ ಬೈವದಂಗಾತು, ಯಾರತ್ತೋ ಅಮ್ಮಂಗಾತು. ಯಾಕೆ ನಿಂದು ಇಂಥ ಅವತಾರ? ಏನು ಅವತಾರ ಮಾಡಕ್ಕೆ ಹೋಗಿ ಇಂಥ ಮಾಡ್ಕೊಂಡ್ಲ? ನಾನು ಹೇಳ್ತೀನಿ, ಸ್ಟೆಂಟ್ ಮಾಡಬೇಡ ಯೋಟಾನಾನ ಅಂತ ಹೇಳಿ. ಈ ವಯಸ್ಸಿನಾಗೆ ಸ್ಟೆಂಟ್ ಮಾಡಕ್ಕೆ ಹೋಗ್ತಾಳೆ. ಹ್ಞೂ, ಸ್ಟೆಂಟು ಅದಕ್ಕೆ ಮತ್ತೆ ಸ್ಟೆಂಟ್ ಮಾಡಕ್ಕೆ ಹೋಗಿರೋದಕ್ಕೆ ನಿನ್ಗೆ ಹಿಂಗಾಗಿರೋದು.
ಓ, ನಾನು ಯಾವ ಸ್ಟೆಂಟು ಮಾಡಕ್ ಹೋಗ್ಲಿಲ್ಲ. ಜಯಮ್ಮ ಮೇಕಪ್ ಕಲ್ತಾ ಇದ್ನಿ ಅಂತ ಏಳ ಬೆಂಗಳೂರಿಂದ ಮೇಕಪ್ ಕಲ್ತ್ಕೊಂಬಂದವಳಂತೆ ಜಯಮ್ಮ. ಅದಕ್ಕೆ ನಾನು ಐಬ್ರೋ ಮಾಡಿಸ್ಕೊಂಬನ ಅಂತ ಹೋದೆ. ಫ್ರೀಯಾಗಿ ಮಾಡ್ತೀನಿ, ಇನ್ನು ಹೊಲ್ತಾಗ ಓಪನ್ ಮಾಡ್ಯವಳಂತೆ. ಅದಕ್ಕೆ ಫ್ರೀಯಾಗಿ ಮಾಡ್ಕೊಡ್ತೀನಿ, ಒಂದಿನ ಆಫರು, ಎಲ್ಲರಿಗೂ ಮಕ ತೊಳೆಯೋದು, ಕೂದಲು ಕಟ್ ಮಾಡೋದು, ಐಬ್ರೋ ಮಾಡೋದು ಎಲ್ಲ ಒಂದಿನ ಫ್ರೀಯಾಗಿ, ಇವತ್ತು ಮೇಕಪ್ಪಿಂದ ಏನಿದ್ರು ಎಲ್ಲ ಫ್ರೀಯಾಗಿ ಮಾಡ್ಕೊಡ್ತೀನಿ ಅಂದ್ಲು. ಅದಕ್ಕೆ ಬಿಡು, ಇನ್ನೇನು ಫ್ರೀಯಾಗಿ ಮಾಡ್ತಾಳಲ್ಲ, ಐಬ್ರೋ ಮಾಡಿಸ್ಕೊಂಬನ, ಗೌರಿ ಗಣೇಶನ ಹಬ್ಬಕ್ಕೆ ಆಗುತ್ತೆ ಅಂತ ಹೇಳಿ ನಾನು ಐಬ್ರೋ ಮಾಡಿಸ್ಕೊಂಬನ ಅಂತ ಹೋದೆ. ಐಬ್ರೋ ಮಾಡಕ್ಕೆ ಹೋಗಿ ಎಲ್ಲ ನುಣ್ಣಗೆ ಎರ್ದವಳು ಕಣ್ಣು ಬೆಲ್ಲನ. ಕೂದಲು ಹೇರ್ ಸ್ಟೈಲ್ ಮಾಡ್ತೀನಿ ಅಂತ ನುಣ್ಣು ಮಿಷಿನ್ ತಗೊಂಡು ಎಲ್ಲ ಬೋಡ ಮಾಡಿ ಇಕ್ಕವಳೆ, ಹೇರ್ ಸ್ಟೈಲು ಅಂತಾಳೆ. ಜಯಮ್ಮ ಮಾಡಿರೋ ಬದುಕವು.
ನಿನ್ಗೆ ಏನು ಬೇಕಾಗಿತ್ತೆ ಆ ಕಣ್ಣು ಬೆರೆಸ್ಕೊಂಬದು? ಹಾಂ, ನಾನು ಹೇಳ್ತೀನಿ, ಈ ಕಣ್ಣು ಬೆರೆಸ್ಕೊಂಬಕ್ಕೆ ಹೋಗ್ಬೇಡ ಕಣೆ, ಹೋಗ್ಬೇಡ ಅಂತ ಹೇಳಿರೆ ಎರೆಸ್ಕೊಬಾರ್ದು ಕಣ್ಣು ಮೆತ್ತನ್ ಜಾಗವ, ಕಣ್ಣಿಗೆ ಎಫೆಕ್ಟು ನಿಮಗೆ ಗೊತ್ತಾಗಲ್ಲ, ದಾರ ತಗೊಂಡು ಪಟ ಪಟ ಕೀಳ್ತಾರಂತೆ. ಹ್ಞೂ, ಆ ಕಣ್ಣು ಬೆರೆಸ್ಕೊಂಬದು ಏನು ಹುಚ್ಚೆ ನಿಮಗೆ? ಅಯ್ಯೋ ದೇವ್ರೆ, ಯೋಟ್ ಹೇಳನೆ ನಿನಗೆ, ಬ್ಯಾಡ ಕಣೆ, ಕಣ್ಣು ಬೆರೆಸ್ಕೊಬೇಡ, ಎರೆಸ್ಕೊಬೇಡ, ಬಡಗತಿಯ ಕಮಲ ಅಂತ ಹೇಳ್ತೀನಿ. ಸರಿಯಾ ಮಾಡೈತಿ ಸುಮ್ಕಿರ್ ಜಯಮ್ಮ, ಸರಿಯಾ ಮಾಡೈತಿ. ಹ್ಞೂ, ಒಟ್ಟು ಕೂದಲಿಗೆ ಎಣ್ಣೆ ಶಾಂಪು ಒಂದ್ಸತಿ ಇಲ್ಲ ಬಿಡತ್ತ. ಹ್ಞೂ, ಸರಿಯಾಗಿ ಮಾಡೈತಿ.
ಏನ್ ನೋಡು ಹೆಂಗ್ ಮಾತಾಡ್ತೀಯ. ಹ್ಞೂ, ನೀನು ಹಿಂಗ್ ಮಾನ ಮರ್ಯಾದಿರೋನಾಗಿದ್ರೆ ಹಿಂಗೆ ಮಾತಾಡ್ತಿದ್ದೆ. ನೋಡು ಅವಳೆಲ್ಲ ಹೆಂಗ್ ಎರ್ದವಳೆ. ಅಲ್ಲೋಳ ತಿಪ್ಪಣ್ಣ, ಹ್ಞೂ, ಜಯಮ್ಮ ಐಬ್ರೋ ಮಾಡ್ತೀನಿ ಅಂತ ಕಣ್ಣು ಬೆಲ್ಲ ಕಿತ್ತವಳೆ, ಕೂದಲು ಕಟ್ ಮಾಡ್ತೀನಿ ಅಂತ ಸರಿಯಾಗಿ ಬಂದಿಲ್ಲ, ಅದಕ್ಕೆ ಓಟು ಮಿಷಿನ್ ತಗೊಂಡು ಎಳ್ದವಳೆ. ಹೇರ್ ಸ್ಟೈಲ್ ಮಾಡ್ತೀನಿ ಅಂತ ಹೋಗಿ ಅವಳೆ ಅಲ್ಲೊಂದೆರಡು ಇಲ್ಲೊಂದೆರಡು ಬಿಟ್ಟಿದ್ಲು, ತಿರ್ಗೆಲ್ಲ ನುಣ್ಣಗೆ ಎರ್ದು ಕಳ್ಸವಳೆ. ಹ್ಞೂ, ತಿರುಪ್ತಿಗೆ ಹೋಗಿ ಬಂದಿದ್ದೇನೆ ರಾಜಮ್ಮ ಸುಮ್ಮನೆ ಅಂತ. ಇನ್ನೇನು ಮಾಡೋಕ್ಕಾಗುತ್ತೆ, ಎಣ್ಣೆ ಶಾಂಪು ಎಲ್ಲ ಉಳಿತೈತೆ ಅಂತ ಹೇಳ್ತಾನೆ ತಿಪ್ಪಣ್ಣ. <laughs> ಅಯ್ಯೋ ದೇವ್ರಿ. ತಿಪ್ಪಣ, ಜಯಮ್ಮ ಮಾಡಿರೋ ಬದುಕು. ನಾನು ಅಲ್ಗೂ ಬೋಡ್ಕಂಡೆ ಕಣ ತಿಪ್ಪಣ, ಬ್ಯಾಡ ಕಣ್ರಾಜಮ್ಮ, ಇವ್ರು ಯಾತಕ್ ಮಾಡಿಸಿ ಅಂತ ಕಣ್ಣು ಕೇಳಿಸಬೇಡ ಅಂತ ನಾನು. ಏ ಇಲ್ಲ, ಪ್ರಿಯ ಮಾಡ್ತಾಳೆ ಅಂತ 50 ರೂಪಾಯಿ ದುಡ್ಡು ಉಳಿತೈತೆ ಅಂತ ಮಾಡಿಸ್ಕೊಂಡ್ಲು. ಅವಳು ಹಿಂಗೆ ಮಾಡ್ಯವಳಿ. ಅವಳು ಬರೀ ಬಿಲ್ಡಪ್ ಕೊಡ್ತಾಳೆ ಕಣೆ, ಕಲ್ತವಳು ಇಲ್ವೋ? ಏ, ಅವಳು ಬರೀ ಖಾಲಿ ಬಿಲ್ಡಪ್ಪು. ಹ್ಞೂ, ಖಾಲಿ ಬಿಲ್ಡಪ್ ಜಯ್ಯ ಅವಳು. ಹ್ಞೂ, ಯಾತ್ರೆ ಯಾತ್ರ ಇಲ್ಲ ಅಂದ್ರೂ ಬರೀ ಖಾಲಿ ಬಿಲ್ಡಪ್ ಕೊಡ್ತಾಳೆ. ಹ್ಞೂ, ಐಬ್ರಾ ಮಾಡ್ತೀನಿ, ಬೆಂಗ್ಳೂರ್ಗೆ ಕಲ್ತ್ಕೊಂಬಂದೆ ಇದ್ನಿ ಅಂತ ಅಂದ್ಲು. ಯಾತ್ ಕಲ್ತವಳ ಬಿಟ್ಟವಳು. ಹ್ಞೂ, ಅಲ್ಲ ನೋಡಿ ಲಸ್ಮಕ್ಕ ಹೆಂಗೆ ಮಾಡಿಕ್ಕವಳು. ನಾನಂತ ಅವಳನ್ನ ಸುಮ್ಮನೆ ಬಿಡಲ್ಲ ಕಣೆ. ನಾನು ಅವಳಿಗಿಂತ ಪರಿಸ್ಥಿತಿ ಬರಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ ಕಣೆ ನಾನು ಅವಳನ್ನ. ನೋಡಿ, ತಾಲಿ ಎಲ್ಲ ಬೋಳಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ರಾಜಮ್ಮ ಅಂತ ಕರಿಬೇಡ. ಹ್ಞೂ, ನನಗೆ ಹಿಂಗೆ ಮಾಡ್ಯಾವಳಂದ್ರೆ ನಾನು ಅವಳಿಗೆ ಹಿಂಗೆ ಮಾಡ್ತೀನಿ ನೋಡು. ಹ್ಞೂ, ನಾನು ಹೊಸ ಹೇರ್ ಸ್ಟೈಲ್ ಮಾಡಿದ್ನಿ ಕಣೆ ಅಂತ ಹೇಳ್ತೀನಿ. ಬೋಡ ಮಾಡಿ ಹೊಸ ಹೇರ್ ಸ್ಟೈಲ್ ಅಂತಾಳೆ. ಇದ್ನ್ಯಾರ ಹೇರ್ ಸ್ಟೈಲ್ ಅಂತಾರೇನೆ? ನಾನು ಎಲ್ಲ ಕಂಡಿದ್ದೀನಿ, ನನಗೂ ಎಲ್ಲ ಮೇಕಪ್ಪಿಂಗ್ ಎಲ್ಲ ಗೊತ್ತೈತೆ ನನಗೂ. ಹ್ಞೂ, ಇನ್ನು ದೊಡ್ಡ ಬಿಲ್ಡಪ್ ಕೊಡ್ತಾಳೆ, ಬರೀ ಖಾಲಿ ಬಿಲ್ಡಪ್. ನನಗೆ ಗೊತ್ತಾಗ್ಲಿಲ್ಲ ಬಿಡತ್ತೆ, ಏನೋ ಮಾಡ್ತಾಳತ್ತ, ಏನೋ ಬೆಂಗಳೂರಾಗ ಕಲ್ತ್ಕೊಂಬಂದವಳಲ್ಲ, ಚೆನ್ನಾಗಿ ಕಲ್ತಾಳೆ, ಒಳ್ಳೊಳ್ಳೆ ಡಿಸೈನ್ ಮಾಡ್ತಾಳೆ ಅಂತ ನಾನು ಇದ್ದೀನಿ. ಆಗೈತೆ ರಾಜಮ್ಮ, ಏನು ಮಾಡೋಕ್ಕಾಗಲ್ಲ. ಹ್ಞೂ, ಅವಳಿಗೆ ಗೊತ್ತಾಗಲ್ಲ, ಸುಮ್ಮನೆ ಕಲ್ತಾ ಇದ್ದವಳಗು ಇಲ್ವೋ. ಈಗ ಸುಮ್ಮನೆ ಒಳ್ಳೆ ಜನಕ್ಕೆ ಗೊತ್ತಾಗಲ್ಲ ಅಂತ ಬಿಲ್ಡಪ್ ಕೊಡ್ತಾಳೆ. ಅಂತರ್ತಕ್ಕೆ ಹೋಗ್ಬಾರ್ದು. ಇನ್ನು ಮದುವೆಗಳಿಗೆಲ್ಲ ಮೇಕಪ್ ಮಾಡಕ್ಕೆ ಹೋಗ್ತೀನಿ ಅಂತಾಳೆ. ಹಾಂ ನಿಂಗಜ್ಜಿ, ಅವಳು ಏನಾರ ಮದುವೆಗಳ ಮೇಕಪ್ ಮಾಡಿದ್ರೆ ಹುಡ್ಗಿನ ನೋಡಿ ಇಲ್ಲ ಅವಳು ಮದುವೆ ಗಂಟೆನೇ ಓಡೋಗ್ಬೇಕಾಗುತ್ತೆ, ಹಂಗೆ ಮಾಡ್ತಾಳೆ. ಹ್ಞೂ, ರಾಜಮ್ಗೆ ಹಂಗೆ ಹೇರ್ ಸ್ಟೈಲನ್ನು ಐಬ್ರಾ ಮಾಡ್ಯಾವಳ, ಹಂಗೆ ಅವಳು ಮೇಕಪ್ ಮಾಡ್ತಾಳೆ ಹುಡುಗಿಗೆ. ಹುಡುಗಿನ ನೋಡೇನೆ ಮದುವೆ ಗಂಡು ಎಸ್ಕೇಪ್ ಆಗ್ಬಿಡ್ಬೇಕು. ಮುಹೂರ್ತ ದೊಡತಿಗೆ ಅವ್ನು ಬೆಳಕರಿ ಎತ್ತಿಗೆ ಇರಲೇಬಾರ್ದು, ಹಂಗೆ ಮಾಡ್ತಾಳೆ ಅವಳು ಮೇಕಪ್. <laughs> ಇಲ್ಲ ಕಣೆ ಲಸ್ಮಕ್ಕ, ನೋಡು, ಅವಳಿಗೂ ನಾನು ಹಿಂಗೆ ಮಾಡಲಿಲ್ಲ ಅಂದರೆ ಕೇಳಿ. ಹ್ಞೂ, ಹಂಗೆ ಮಾಡಲಿಲ್ಲ ಅಂದರೆ ಕೇಳು. ಅಲ್ಲ, ಹಿಂಗೆ ನನಗೆ ಮಾಡ್ಯಾಳಲ್ಲ ಎಷ್ಟು ಅಸಹ್ಯವಾಗಿ ನೋಡು. ನಾನು ಅವಳಿಗೆ ಹಿಂಗೆ ಮಾಡೇ ಮಾಡ್ತೀನಿ, ಮಾಡೇ ಮಾಡ್ತೀನಿ. ಹ್ಞೂ, ನನ್ನೇನು ಅಷ್ಟು ಸುಲಭ ಅಂತ ತಿಳ್ಕೊಬಿಟ್ಟವಳೆ. ನಾನು ಬಿಡಲ್ವೇ, ನಾನು ಬಿಡಲ್ಲ. ಹ್ಞೂ, ಅಲ್ಲ, ಯಾರನ್ನ ಇವಾಗ ನನ್ಗೆ ಹೊರಗೆ ಓಡಾಡಕ್ಕೆ ನಾಚಿಕೆ. ಕಣ್ಣು ಬಿದ್ದಿದ್ರೆ ಹೆಂಗೋ ಬಿಡತ್ತ ಓಡಾಡ್ಬೋದಾಗಿತ್ತೇನೋ. ಎಲ್ಲ ತಿರುಪ್ತಿಗೆ ಹೋಗಿದ್ದೆ, ಬೋರ್ಡಾಗಿದ್ದೆ, ಏನೋ ಧರ್ಮಸ್ಥಳಕ್ಕೆ ಹೋಗಿದ್ದೆ ಅಂತ ಹೇಳ್ಬೋದಾಗಿತ್ತು. ಹ್ಞೂ, ಎಲ್ಗಾನ ಹೋಗಿದ್ದೆ, ಬೋರ್ಡಾಗಿ ಬಂದೆ ಅಂತ ಹೇಳ್ಬೋದಾಗಿತ್ತು. ಆದರೆ ಇವಾಗ ನನಗೆ ಕಣ್ಣೊಬ್ಬನೇ ಇಲ್ವಲ್ಲ. ಹ್ಞೂ, ಅಲ್ಲ, ಯಾಕೆ ಕಣ್ಣು ಬೆರೆಸಿ ಬಂದಿದ್ಯಾ ಅಂತಾರೆ. <laughs> ಏ, ಕಣ್ಣೊಬ್ಬನೇ ಎರಿಸ್ಕೊಂಡೆ ಅಂತ ಅನ್ನು. ಹ್ಞೂ, ಗಂಡಸ್ರು ಹೆಂಗೆ ಮೀಸೇನೋ ತೆಗಿಸಿ ಅಂತಾರೆ, ಹಂಗೆ ನಾನು ಕಣ್ಣು ತೆಗಿಸ್ಕೊಂಡೆ ಅನ್ನು. <laughs> ಇನ್ನೇನು ಮಾಡೋಕ್ಕಾಗುತ್ತೆ?
ಇವಳಿಗೆ ಏನು ಬೇಕಾಗಿತ್ತಮ್ಮ ಲಸ್ಮಕ್ಕ? ಈ ವಯಸ್ಸಿನಾಗ ಏನು ಬೇಕಾಗಿತ್ತು ಇವಳಿಗೆ ಇಂಥವೆಲ್ಲನ, ಕಣ್ಣು ಬೆರೆಸ್ಕೊಂಬವೆಲ್ಲ? ಅಲ್ಲ, ಮಕ್ಳು ಮೋದಿ ಬಂದವೆ. ನಾನು ಹೇಳ್ತೀನಿ ಬ್ಯಾಡ ಕಣೆ ಅಂಥವೆಲ್ಲನ ಅಂತ. ಇಲ್ಲದ್ದು ಆ ಥರ ಮಾಡಕ್ಕೆ ಹೋಗ್ತಾಳೆ ಸುಮ್ಕಿರ್. ನಮ್ಮ ರಾಜ ಒಳ್ಳೆ ಹೇಳಲ್ಲವು. ಹ್ಞೂ, ಈ ವಯಸ್ಸಿನಾಗ ಇಲ್ಲದ್ದು ಇದು ಮಾಡಕ್ಕೆ ಹೋಗ್ತಾಳೆ. ಅಲ್ಲ ನೋಡಪ್ಪ, ನಾನು ಹೇಳ್ತೀನಿ. ಹ್ಞೂ, ಅಲ್ಲ ಕಣ್ ಲಸ್ಮಕ್ಕ, ಅವಳ ತಾಗ ಏನು ಐಬ್ರ ಮಾಡಿಸ್ಕೊಂಡು ಹೋಗ್ಬೇಕು? ಅದು ಬರೀ ಬಿಲ್ಡಪ್ ಕೊಡುತ್ತೆ ಎಂಬುದು ಗೊತ್ತಿದ್ದು ಕೊಟ್ಟೈತಿ. ಹ್ಞೂ, ಗೊತ್ತಿದ್ದು ಕೊಟ್ಟು ಅವಳು ಜಯಮ್ಮನ್ ತಗ ಐಬ್ರ ಮಾಡಿಸ್ಕೊಂಬಕ್ಕೆ ಹೋದ್ರೆ, ಹಾಂ, ಅವಳು ಸುಮ್ಮನೆ ಯಾತ್ ಬೋರಲ್ಲ ಬಡ್ಕೊಂಬಲ್ಲ, ಸುಮ್ಮನೆ ಹೇಳುತ್ತಿ.
ಮಗಳೇ, ಥೋ, ರಾಜಮ್ಮ ನೋಡಿ ಅಂತ ಕೆಲಸ ಮಾಡ್ಯವಳಿ ಜಯಮ್ಮ. ಥೋ, ಅಲ್ಲಿ ಬೆಂಗ್ಳೂರಾಗ ಕಲ್ತ್ಕೊಂಬಂದೆ ಮೇಕಪ್ಪ. ಬೆಂಗ್ಳೂರಿಗೆ ಹೋಯ್ಲು ಅಂತ ತಿಂಗಳಿದ್ದು ಬಂದ್ಲು, ಬೆಂಗ್ಳೂರಾಗ ಕಲ್ತು ಬಂದಿದ್ದೆ ಅಂದ್ಲು. ಥೋ, ಹೆಂಗೆ ಮೇಕಪ್ ಮಾಡ್ತಾಳೆ ತಾಯಿ? ನಾವು ಕಲ್ತಿದ್ರು ಕಲ್ತಿರ್ಬೋದೇನೋ, ಸೂರ್ಕಾಗ ಇದ್ದಾಳಲ್ಲ ಅಂತ ಅನ್ಕಂಡ್ರೆ, ಇವಳು ನೋಡಿ ಹಿಂಗೆ ಮಾಡ್ಯಾಳಲ್ಲ ತಾಯಿ. ಇವಳು ಮದುವೆಗಳಿಗೆಲ್ಲ ಹೆಂಗೆ ಮೇಕಪ್ ಮಾಡ್ತಾಳೆ? ಅಯ್ಯೋ ಯಪ್ಪ, ಈ ದೇವಸ್ಥಾನ ನಡಿತೈತೆ ಮೇಕಪ್ಪು? ಗೊತ್ತಿಲ್ಲ ಕಣೆ ಇವಳೇ.
ಶಾರದಮ್ಮ, ಏನಂತ ಹೇಳ್ತೀಯೇ? ಹ್ಞೂ, ಜಯಮ್ಮಂದ ನಾವು ಅಂಕಲ್ ಜೊತೆ ಓಡಾಡಲ್ಲ, ಅಂಕಲ್ ಏನನ್ ಕಳ್ಸಿರ್ಬೇಕೇನ ಮೇಕಪ್ ಮೇಕಪ್ ಮಾಡ್ಸೋದು ಕಲಿಯಕ್ಕೆ ಅಂತ ನಾನು ಅನ್ಕೊಂಡಿದ್ದೀನಿ. ಯಾತ ಕಲ್ತಿಲ್ಲ ಹೇಳು ಸುಮ್ಮನೆ. ಹ್ಞೂ, ಸುಮ್ಮನೆ ಹೇಳ್ತಾಳ ಅವಳು. ಹ್ಞೂ, ಯಾತ ಕಲ್ತಿಲ್ಲ ಬಡ್ಕೊಂಡಿಲ್ಲ, ಯಾ ಮೇಕಪ್ ಮಾಡತ್ತೆ ಎಲ್ಲಿ ಕಲಿಯಕ್ಕೆ ಹೋಗ್ತಾಳ ಅವಳು? ಸುಮ್ಮನೆ ಹೇಳೋಳೆಲ್ಲ ಹೋಗಿದ್ಲೇನ 2 ದಿನ ಏನೋ ಬ್ಯೂಟಿ ಪಾರ್ಲರಕ್ಕೆ ಏನಾನ ಯಾತನ ನೋಡಕ್ಕೂ ಮಾಡಕ್ಕೂ ಏನಾನ ಹೋಗಿದ್ಲೇನ, ಅದಕ್ಕೆ ಬಿಲ್ಡಪ್ ಕೊಡ್ತಾಳೆ. ಹ್ಞೂ, ಸುಮ್ಮನಿದ್ರು ಸುಮ್ಮನಿದ್ದು ಇರ್ಬೋದಾಗಿತ್ತು. ಅಯ್ಯೋ ದೇವ್ರೆ, ಹ್ಞೂ, ಎಂತ ಕೆಲಸ ಮಾಡ್ಕೊಂಡಂಗೆ ಹತ್ತೋಗತ್ತ. ಹ್ಞೂ, ನಾನು ಅಲ್ಲಿಗೂ ಬೈದು ಬಂದೇ ಇದ್ನಿ ನೋಡು. ಹ್ಞೂ, ನಾನು ಅವಳಿಗೆ ಹಿಂಗೆ ಮಾಡ್ಬಿಡ್ತೀನಿ, ನೀನು ಏನಂದಿದ್ದೆ ಅನ್ಮಂತೆ. ಹ್ಞೂ, ನಾನು ಅವಳಿಗೆ ಹಿಂಗೆ ಮಾಡ್ತೀನಿ ನೋಡು. ಹ್ಞೂ, ಸರಿಯಾಗಿ ಮಾಡಿ ತೋರಿಸ್ತೀನಿ. ಹ್ಞೂ, ಎಲ್ಲ ನನಗೆ ಹಿಂಗೆ ಮಾಡ್ತಾಳಲ್ಲ, ಮಾಡ್ಯಾಳಲ್ಲ, ನಾನು ಹಿಂಗೆ ಮಾಡ್ತೀನಿ ಕಣೆ. ನಾನಂತೂ ಬಿಡಲ್ಲ ಸ್ಮಕ್ಕ ನೋಡಿ, ನಾನು ಸೇಡ್ ತೀರಿಸ್ಕೊಂಡೇ ತೀರಿಸ್ಕೊಂತೀನಿ ಆ ಜಯಮ್ಮನ ಮೇಲೆ. ಹ್ಞೂ, ಅಲ್ಲ, ನನಗೆ ಇಲ್ಲದ್ದು ಸುಮ್ಮ ಸುಮ್ಮನೆ ಕಲ್ಲಿಲಿಲ್ಲ ಅಂದ್ರು ಹಿಂಗೆಲ್ಲ ಮಾಡ್ಬಿಟ್ಲಲ್ಲ, ಎಷ್ಟು ಅಸಹ್ಯವಾಗಿ. ಹ್ಞೂ, ನನಗೆ ಇವಾಗ ಹೊರಕ್ಕೆ ಹೋಗಕ್ಕೆ ಮಕ್ಕಿಲ್ಲ.
ನಿನಗೆ ಓದಳಿ ಬುದ್ಧಿ ಇಲ್ಲ ಕಣೆ. ಹ್ಞೂ, ಫಸ್ಟು ನೀನು ಬುದ್ಧಿ ಇದ್ದಿದ್ರೆ ಯಾರು ಏನೂ ಮಾಡ್ತಿರ್ಲಿಲ್ಲ. ಹ್ಞೂ, ನೀನು ಯಾಕೆ ಹೋಗಿದ್ದೆ ಅವಳು? ನೀನು ಓದಳಿಗೆ ಅನ್ ಬುದ್ಧಿ ಇಲ್ಲ. ಹ್ಞೂ.
ಏನು ಮಾಡೋಕ್ಕಾವತ್ತು ಬಿಡತ್ತಿ ಪಣ್ಣತ್ತ, ಏನೋ ಐಬ್ರ ಮಾಡಿಸ್ಯಮಕ್ಕಂತ ಹೋಗಿ ಅವಳೆ ಪಾಪ. ಹ್ಞೂ, ಎಲ್ಲರೂ ಮಾಡಿಸ್ಯಂತಾರಲ್ಲ ಹೆಂಗಸ್ರು, ಇವಾಗ ಅದನ್ನೊಂದು ಇಟ್ಕೊಂಡವ್ರಿ. ಹ್ಞೂ, ಐಬ್ರ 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 ಅಂತ ಐಬ್ರ ಮಾಡಿಸ್ಯಮಕ್ಕೆ ಹೋಗಿ ಹಂಗ ಆಗೈತೆ ಪಾಪ. ಹ್ಞೂ, ಏನು ಮಾಡ್ತೀಯಮ್ಮ? ನಾನು ಹೋಗೋಣ ಅನ್ಕಂಡು ಯಾರು ಹಂಗಂದ್ರು. ಹ್ಞೂ, ಏ ಹೋಗ್ಬೇಡ, ರಾಜಮ್ಗೆ ಐಬ್ರ ಮಾಡಕ್ಕೆ ಹೋಗಿ ಜಯಮ್ಮೆಲ್ಲ ಹಿಂಗೆ ಮಾಡ್ಯವಳಂತೆ, ಹೋಗ್ಬೇಡ ಅಂದರು. ಅಯ್ಯೋ ಅದೇ, ನಾನು ಸುಮ್ಮನೆ. ಆಮೇಲೆ ಅನ್ನ ಕೂದಲು ಬೇರೆ ಉದ್ಕಿದ್ವು, ಆಮೇಲೆ ಅನ್ನ ವೇಸ್ಟ್ ಎಲ್ಲಿ ಮಾಡ್ತೀನಿ ಅಂತ ಏನು ಮಾಡಾಳ ಏನೋ. ಏ ಹೋಗ್ಬೇಡ ಸ್ಯಾದಮ್ಮ, ಏನಿಲ್ಲ. ಹಾಂ, ಯಪ್ಪ, ಅರಿಸ್ಕೊಂಡ್ರು ಬಿಡಲ್ಲ ಕಣೆ. ಕಣ್ಣು ಬೆಲ್ಲನ ಗಾಯ ಆಗಂಗೆ ಕಿತ್ತವಳೆ ಇಲ್ಲೋಡಿಲಿ. ಹ್ಞೂ, ಒಂದೇ ಒಂದು ಕೂದಲಿಲ್ಲ ಹಂಗೆ ಕಿತ್ತವಳೆ ಗಾಯ ಆಗಂಗೆ. ಹ್ಞೂ, ಹೋಗ್ಬೇಡ ಅಳ್ತಕ್ಕೆ ಹೋಗ್ಬೇಡ, ಅವಳಿಗೆ ಆತು ಬರಲ್ಲ, ಸುಮ್ಮನೆ ಬರೀ ಬಿಲ್ಡಪ್ ಅಷ್ಟೇನೆ. ನೋಡೋಕ್ಕಾಗಲ್ಲ ನಿನ್ನಂತೂ ಹೋಗತ್ತ. ಹ್ಞೂ, ನನಗೆ ನೋಡಿರೋಂಥರ ಬೇಜಾರಾದಂಗೆ ಆಗುತ್ತೆ. ಹ್ಞೂ, ನೋಡಿದ್ರಲ್ಲ ವೀಕ್ಷಕರ, ಬಿಲ್ಡಪ್ ಜಯಮ್ಮನ ಮೇಲೆ ರಾಜಮ್ಮ ನಾನು ಸೇಡ್ ತೀರಿಸ್ಕೊಂಡೆ ತೀರಿಸ್ಕೊಂತೀನಿ ಅಂತ ಹೇಳಿ ಹೇಳ್ತಾ ಇದ್ದಾಳೆ. ಅವಳಿಗೂ ಇದೇ ರೀತಿ ಅವಳು ಬಡ ಮಾಡಿ ಐಬ್ರ ಮಾಡ್ತಾಳೇನೋ, ಹೆಂಗೆ ಮಾಡ್ತಾಳೆ ಏನೋ ಗೊತ್ತಿಲ್ಲ. ಇದಿನ್ನೂ ಕತೆ ಮುಂದುವರಿತಾ ಇರುತ್ತೆ, ನೋಡ್ತಾ ಇರ್ರಿ. ಇನ್ನೇನೇನಾಗ್ಬೋದು ಅಂತ ಹೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.